ಜಂತಲಿ-ಶಿರೂರ ನೂತನ ಗ್ರಾಮ ಪಂಚಾಯತ್ ಕಟ್ಟಡ ಉದ್ಘಾಟನೆ, ಭೂದಾನಿಗಳಿಗೆ ಸನ್ಮಾನ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಜಂತಲಿ-ಶಿರೂರ ಗ್ರಾಮಗಳ ನೂತನ ಗ್ರಾಮ ಪಂಚಾಯತ್ ಕಾರ್ಯಾಲಯದ ಕಟ್ಟಡವನ್ನು ರೋಣ ಮತಕ್ಷೇತ್ರದ ಶಾಸಕ ಶ್ರೀ ಜಿ ಎಸ್ ಪಾಟೀಲ ಅವರು ಇತ್ತೀಚೆಗೆ ಅದ್ದೂರಿಯಾಗಿ ಉದ್ಘಾಟಿಸಿದ್ದಾರೆ. ನಂತರ ಕಟ್ಟಡವನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ಗ್ರಾಮಗಳ ಅಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಪ್ರಮುಖ ಪಾತ್ರ ವಹಿಸುತ್ತೆ. ಸುಸಜ್ಜಿತ ಕಟ್ಟಡದ ಲಭ್ಯತೆಯಿಂದ ಸಾರ್ವಜನಿಕರಿಗೆ ಹೆಚ್ಚಿನ ಸೇವೆಗಳು ಸುಲಭವಾಗಿ ದೊರೆಯಲಿದೆ ಎಂದು ಆಶಿಸಿದರು. ಗ್ರಾಮ ಪಂಚಾಯತ್ ಕಟ್ಟಡ ನಿರ್ಮಾಣಕ್ಕೆ ಉದಾರವಾಗಿ ಭೂಮಿ ದಾನ ಮಾಡಿದ ಶ್ರೀಮತಿ ಶಂಕ್ರಮ್ಮ ಹಾಗೂ ಶ್ರೀ ಕರಿಯಪ್ಪ ರೇ ಪೂಜಾರ ಅವರ ಕುಟುಂಬದ ಕಾರ್ಯವನ್ನ ಶಾಸಕರು ಶ್ಲಾಘಿಸಿದರು. ದಾನಿಗಳ ಸ್ಮರಣಾರ್ಥವಾಗಿ ಅವರ ಪುತ್ರರು ಆದ ಶ್ರೀ ರೇವಣಸಿದ್ದಪ್ಪ ಕ ಪೂಜಾರ, ಹೇಮಣ್ಣ ಕ ಪೂಜಾರ, ರಾಜ್ಕುಮಾರ ಕ ಪೂಜಾರ ಹಾಗೂ ವಿಜಯ ಕ ಪೂಜಾರ ಅವರನ್ನ ಶಾಸಕರು ಹಾಗೂ ಗ್ರಾಮ ಪಂಚಾಯಿತಿ ವತಿಯಿಂದ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಗಿದೆ.
ಇರುವಂತಹ ಸಂದರ್ಭದಲ್ಲಿ ನೀವೆಲ್ಲ ನಮ್ಮ ಹಿಂದಿನ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಕೂತಾರೆ ಮತ್ತು ನೀವೆಲ್ಲ ಸೇರಿ ಒಂದು ಇತಿಹಾಸದ ಪುಟದಲ್ಲಿ ಬರೆಯುವಂತ ಒಂದು ಕೆಲಸವನ್ನ, ಅದರಲ್ಲಿ ಬಹಳ ಸುಸಜ್ಜಿತವಾದಂತ ಕಟ್ಟಡವನ್ನು ಕೂಡ ಎಲ್ಲ ನೀವು ನಿರ್ಮಾಣ ಮಾಡಿದ್ದೀರಿ. ಬಹಳ ಶಿಸ್ತಿನಿಂದ ಎಲ್ಲರಿಗೂ ಕೊಠಡಿಗಳನ್ನ ಅಲ್ಲಿ ಕಾಯ್ದಿರಿಸಿ ಈ ಪಂಚಾಯತಿ ಅನ್ನ ಮುನ್ನಡೆಸಲಿಕ್ಕೆ ನೀವೆಲ್ಲ ಅವಕಾಶವನ್ನ ಮಾಡಿಕೊಟ್ಟಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾನು ಹೃದಯ ತುಂಬಿ ನಿಮ್ಮೆಲ್ಲರಿಗೂ ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಈಗಾಗಲೇ ಸ್ನೇಹಿತರು ರವಿ ದೊಡ್ಡಮನಿಯವರು ಮಾತಾಡುವಾಗ ಬಹಳಷ್ಟು ಕೆಲಸ ಕಾರ್ಯಗಳ ಬಗ್ಗೆ ಮಾತಾಡಿದ್ರು. ಆದ್ರೆ ಇವತ್ತೇನಾದ್ರೂ ಕೆಲಸ ಕಾರ್ಯಗಳನ್ನ ನಾನು ಮಾಡ್ಬೇಕಾಗಿತ್ತಂದ್ರೆ ಅದೆಲ್ಲ ನಿಮ್ಮೆಲ್ಲರ ಆಶೀರ್ವಾದ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ ಇದ್ದೇನೆ. ಇವತ್ತು.
ಅವತ್ ಸಾಹೇಬ್ರು ಹೇಳಿದ್ರು, ನೀವು ಒಟ್ಟ ನೀವು ಎಸ್ ಸಿ ಎಸ್ ಟಿ ಜನ ಎಷ್ಟು ಮಂದಿ ಬಂದಿರಿ, ನೀವು ಅಲ್ಲಿ ಸಂತೋಷರ ಕಡೆ ಹೆಸರು ಬರ್ಸಿ ಹೋಗ್ರಿ, ನಿಮಗೆ ಗಂಗಾ ಕಲ್ಯಾಣ ಯೋಜನೆ ಬಂದೈತೆ ಅಂತ ಅಂತಂದ್ರೆ ಅವತ್ ಬರ್ಸಿದ್ವಿ. ಪ್ರತಿಯೊಬ್ಬರಿಗೆ ಗಂಗಾ ಕಲ್ಯಾಣ ಆಯ್ತು. ಅದ್ರೊಳಗೆ ಆ ಫಲಾನುಭವಿ ನಾನು ಒಬ್ಬವ. ನಾಲ್ಕು ಇಂಚ್ ಇವತ್ತು ನನ್ನ ಹೊಲಕ್ಕನ ನೀರ್ ಬಿದ್ದು ಇವತ್ತು ಹೊಲಕ್ ನೀರ್ ಹಾಸಕತ್ತೀನಿ ಅಂದ್ರೆ ಅದು ಜಿ ಎಸ್ ಪಾಟೀಲ್ ಸಾಹೇಬ್ರ ಆಶೀರ್ವಾದ ಅಂತಂದು ಇಲ್ಲಿ ಹೇಳ್ತೀನಿ. ವಿಶೇಷವಾಗಿ ಈ ಪಂಚಾಯತಿದು ಕೆಲಸ ನಡೆದೊಳಗೆ ಅಡೆತಡೆಗಳು ಆಗಿದ್ವು ಎಲ್ಲ ಗೊತ್ತೈತಿ. ಸಾಹೇಬ್ರ ಕಡೆ ನಮ್ಮ ಹೇಮಂತ್ ಸಾವ್ಕಾರು ಮತ್ತು ನಾವು ಎಲ್ಲ ಹೋಗಿ ಪ್ರತಿ ಸರಿ ನಾವು ಮನವಿ ಮಾಡಿದಾಗ ಹೇಳಿದ್ರು ಸಾಹೇಬ್ರು, ಒಂದ್ ಮಾತು ಹೇಳಿದ್ರು ಡಿ ಎಸ್ ಸಾಹೇಬ್ರು ಫೋನ್ ಮಾಡಿ, ಸಾಹೇಬ್ರ ಅದ.
ಈ ಸಮಾರಂಭದಲ್ಲಿ ಜಂತಲಿ-ಶಿರೂರ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಆದ ಶ್ರೀಮತಿ ಜೈ ತುನಬಿ ರಾಜೇಶ ಬಳ್ಳಾರಿ, ಉಪಾಧ್ಯಕ್ಷರು ಆದ ರವಿ ನಿಂಗಪ್ಪ ದೊಡ್ಡಮನಿ, ಮುಂಡರಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಆದ ಡಿಡಿ ಮೋರ್ನಾಳ, ತಹಸೀಲ್ದಾರ್ ಯರ್ರಿಸ್ವಾಮಿ, ಇಒ ವಿಶ್ವನಾಥ ಹೊಸ್ಮನಿ ಸೇರಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಜಂತಲಿ-ಶಿರೂರ ಗ್ರಾಮದ ಹಿರಿಯ ಮುಖಂಡರು ಉಪಸ್ಥಿತರಿದ್ದರು. ಮರಿಯಜ್ಜ ಎಂಎಚ್, Rashtra Kranti News, ನಾವು ನಿಮ್ಮೊಂದಿಗೆ.